ಪದೇ ಪದೇ ಕಳೆದ ಒಂದು ಹತ್ತು ದಿನದಿಂದ ನೋಡ್ತಾ ಇದ್ರಿ ನೀವು, ಪದೇ ಪದೇ ಈ ತರ ಹಿಂದೂಗಳ ಮೇಲೆ, ಇದೊಂದೇ ಅಂತಲ್ಲ, ನಿನ್ನೆ ಕೂಡ ಯಾವುದು ನಮ್ಮ ಸ್ಕೂಲ್ಗಳ ಮೇಲೆ ಯಾವುದು ಜ್ಞಾನ ದೇಗುಲವಿದು ಕೈ ಮುಗಿದು ಬನ್ನಿ ಅಂತೇಳಿ ಅದನ್ನ ಹಾಕಿದ್ರು. ಮಂತ್ರಿಗಳು ಹೇಳ್ತಾರೆ ಅದನ್ನ ಆದೇಶನೇ ಹೊರಡಿಸಿಲ್ಲ ನಾವು, ಅವರೇ ಹಾಕೊಂಡಿದ್ದಾರೆ ಅಂತ. ಅವರ ಯಾರು ಸೆಕ್ರೆಟರಿ ಇದ್ದಾರೆ ಅವರ ಪೂರ್ತಿ ವಾಟ್ಸಪ್ನ ನೋಡಿ, ನೆನ್ನೆ ನೋಡಿದ್ವಿ ಪೂರ್ತಿ. ನಾನು ಹೇಳ್ತಾ ಇದ್ದೀನಿ ಹಾಕ್ರಿ, ನಾನೇ ಇದಕ್ಕೆ ಸೂಪರ್, ಮಣಿವಣ್ಣನ್ ಅಂತ ಒಬ್ಬ ಸೆಕ್ರೆಟರಿ ಹೇಳಿರೋದು, ನಾನೇ ಸೂಪರ್, ಹಂಗೆ ಇದೆ ವರ್ಡಲ್ಲಿ, ನಾನು ಹೇಳಿದ್ದೆ ನಡಿಬೇಕು ಹಾಕ್ರಿ ಅಂತ ಎಲ್ಲ ಕಡೆ ಹಾಕಿದ್ರು. ಇವತ್ತು ನೋಡಿದ್ರೆ ಎಲ್ಲ ಕಡೆ ಅವಾಗ ಪೇಂಟ್ ಹೊಡಿತಾರೆ. ಯಾಕೆ ಹೊಡಿಬೇಕು? ಯಾರ್ದು ದುಡ್ಡು ಇದು? ಸರ್ಕಾರ ನಾವ್ ಹೇಳಿದ್ದೀನಿ ಪಾಪರ್ ಆಗಿದೆ ಸರ್ಕಾರ ಅಂತ, ಅವ್ರು ಹೇಳಿದ್ದಾರೆ ದುಡ್ಡಿದೆ ಅಂತ ಹೇಳ್ತಾರೆ. ಹಂಗಾರೆ ಹಿಂಗೆ ಬೋರ್ಡ್ ಹಾಕಕ್ಕೆ ಯಾರು ದುಡ್ಡು ಕಟ್ ಕೊಟ್ರು? ಇವಾಗ ಯಾರು ಹಣ ಕೊಟ್ರು? ಯಾವ ಇಲಾಖೆಯಿಂದ ಹಣ ಕೊಟ್ರು ಅವ್ರಿಗೆ ಬೋರ್ಡ್ ಹಾಕಕ್ಕೆ? ಈಗ ಪೇಂಟ್ ಹೊಡಿಯಕ್ಕೆ ಯಾರಿಂದ ಕೊಟ್ರು? ಪೇಂಟ್ ಹೊಡಿಯಕ್ಕೆ ಯಾರು? ಇದು ಇದು ನವ್ಯವಹಾರ ಅಂತೀರೇನೋ, ಆಕ್ಷನ್ ತಗೊಬೇಕಲ್ಲ. ಒಬ್ಬ ಮಂತ್ರಿಗಳು ಒಂದೊಂದು ಥರ ಸ್ಟೇಟ್ಮೆಂಟ್ ಕೊಡ್ತಾರೆ. ಹೌದು ಏನ್ರಿ ಕೇಳಿದ್ರಂತೆ, ನನ್ಗೇನಿಲ್ಲ ಕ್ವಶನ್ ಮಾಡಿ ಅಂತ ಹಾಕೋದಕ್ಕೆ ಎಲ್ಲಿ ಬೇಕಾದ್ರೂ ಹಾಕೊಂಡ್ಲಿ. ವಿಧಾನಸೌಧದ ಮುಂದೆನೂ ಆ ಬೋರ್ಡ್ ಐತೆ, ತೆಗೆದಾಕ್ಬಿಡ್ಲಿ. ಕೆಂಗಲ್ ಅಂತ ಬೋರ್ಡ್ ಹಾಕಿದ್ದಾರೆ, ಹೊಡೆದಾಕ್ಬಿಡಿ ಬೇಕಾದ್ರೆ ಪರವಾಗಿಲ್ಲ, ಕ್ವಶನ್ ಮಾಡಿ ಅಂತಾನೆ ಹಾಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಕುವೆಂಪು ಅಂತ ವಾಣಿನ ಹಾಕಿದ್ದಾರೆ ಅಂದ್ರೆ ನೀವು ಅದನ್ನ ಬೇರೆ ಕಡೆ ನಿಮ್ಗೆ ಜಾಗ ಇಲ್ವನ್ರಿ? ಒಳಗಡೆ ಹಾಕಿ ಬೋರ್ಡ್ ಬೇಕಾದಷ್ಟು ಹಾಲ್ ಇದೆ. ನಾನು ಹೋಗಿದ್ದೀನಿ, ನಾನು ಗ್ರಾಮವಾಸ್ತವ್ಯ ಮಾಡಿದಾಗ ಅಲ್ಲೇ ಮಲಗಿದ್ದೀನಿ. ಡೈನಿಂಗ್, ಒಳ್ಳೊಳ್ಳೆ ಡೈನಿಂಗ್ ಹಾಲ್ ಇದೆ, ಶಾಲೆ ಒಳಗಡೆ ರೂಮ್ಸ್ ಎಲ್ಲ ಇದೆ, ಅಲ್ಲಿ ಹಾಕಿ ನೀವು ಏನ್ ಬೇಕೋ ಹಾಕಿ. ಅದು ಬಿಟ್ಬಿಟ್ಟು ನೀವು ಯಾವ ಒಬ್ಬ ಅಧಿಕಾರಿ ಹಿಂಗ್ ಮಾಡ್ತಾನೆ ಅಂತ ಹುಚ್ಚುಚ್ಚಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಅದ್ರ ಮೇಲೆ ಏನು ಆಕ್ಷನ್ ಇಲ್ಲ. ದುಡ್ಡು ಹೆಂಗ್ ಖರ್ಚು ಮಾಡ್ತಾ ಇದ್ದಾರೆ, ಯಾರು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಯಾವ ಅಕೌಂಟಿಂದ ಹೋಗ್ತಾ ಇದೆ, ಲೆಕ್ಕನೇ ಇಲ್ಲ ಇಲ್ಲಿ. ಇದನ್ನ ಕೇಳಿದ್ರೆ ಏನ್ರಿ ಹಾಕ್ಬಾರ್ದನ್ರಿ, ಕ್ವಶನ್ ಮಾಡಬಾರ್ದು, ಮಾಡ್ರಿ, ಕ್ವಶನ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲೂ ಹಾಕಿ, ಇಲ್ಲೂ ಹಾಕಿ, ಬೋರ್ಡು ತೆಗೆದ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿ ಪ್ರಶ್ನೆ ಮಾಡಿ ಅಂತ ಹಾಕ್ಸಿ. ನಾಳೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಧೈರ್ಯವಾಗಿ ಮಾಡಿ, ಗಲಾಟೆ ಮಾಡಿ ಮಾಡಿ, ಕತ್ತಿ ಹಿಡ್ಕೊಬೇಕಾದ್ರೆ ಬಂದ್ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಏನ್ ಬೇಕೋ ಹಾಕೊಳ್ರಿ ನೀವು, ನಿಮ್ ಸರ್ಕಾರ ಐತೆ ಹಾಕ್ತೀರಾ ನೀವು. ಈಗ ನಾನು ಹೇಳ್ತಾ ಇರೋದು ಹಣ ಹೆಂಗ್ ಖರ್ಚು ಮಾಡಿದ್ರೆ ಅದಕ್ಕೆ ಸರ್ಕಾರದ, ನಾವು ಒಂದೇ ಸರ್, ಸರ್ಕಾರದ, ನಾನು ಅಧ್ಯಕ್ಷರೇ ಒಂದೇ ನಿಮಿಷ, ಈಗ ನಾವು ಕೃಷ್ಣ ಬೈರೇಗೌಡ ಮಾತಾಡಿದ್ರು ಅರ್ಧ ಗಂಟೆ ನಾವು ಸುಮ್ಮನೆ ಇದ್ರೆ ರಿಸರ್ವ್ ಅವರಲ್ಲಿ ಬಿಡಿ.
ಅಲ್ಲಿ ಅಲ್ಲಿ
ನಾನು ನಾನು ಹೇಳೋದು, ಈಗ ಸರ್ಕಾರ ಒಂದು ಸರ್ಕಾರ ಬದುಕಿದ್ರೆ ಬದುಕಿದ್ರೆ ಒಂದು ಬೋರ್ಡ್ ಹಾಕ್ಬೇಕಾದ್ರೆ ಅದಕ್ಕೆ ಹಣ ಸ್ಯಾಂಕ್ಷನ್ ಆಗ್ಬೇಕಲ್ಲ. ನಮ್ಮನ್ನ ನೂರು ಕ್ವಶನ್ ಕೇಳ್ತೀರಾ, ದುಡ್ಡು ಎಲ್ಲಿದೆ, ದುಡ್ಡು ಎಲ್ಲಿದೆ ಬೋರ್ಡು ಅಂತ ಕೇಳ್ತೀರಾ ನಮ್ಮನ್ನ, ಹೆಂಗ್ ಮಾಡಿದ್ರಿ ಅಕ್ರಮ, ಇದ್ಯಾವ್ದು ಅಕ್ರಮ, ಇದೆಷ್ಟು ಲೂಟಿ ಹೊಡೆದಿದ್ದೀರಾ ಅಂತ ನಾವು ಕೇಳಿದ್ರೆ ತಪ್ಪಾತತೆ. ಹೆಂಗ್ ಹಾಕಿದ್ರಿ ನೀವು ಬೋರ್ಡ್? ಸರ್ಕಾರದ ಬಿಲ್ಡಿಂಗ್ ಸರ್ಕಾರದಲ್ವಾ?
ನಿನ್ನೆ ತಾವು ಹೇಳಿದ್ದೀರಿ, ಅವ್ರು ತನಿಖೆ ಮಾಡ್ತಾ ಹೇಳಿದಾರಲ್ಲ ಮಂತ್ರಿಗಳು.
ಎಲ್ಲಿ ಹೇಳೇ ಇಲ್ಲ. ಸಮರ್ಥನೆ ಮಾಡಿದ್ದಾರೆ ಪ್ರತಿಯೊಬ್ರು, ಸಮರ್ಥನೆ ಮಾಡಿದ್ದಾರೆ, ಪ್ರತಿಯೊಬ್ರು ಸಮರ್ಥನೆ ಮಾಡಿದ್ದಾರೆ. ಏನ್ರಿ ಕೇಳಿದ್ರೆ ಅಂತೇಳಿ ಆಯ್ತು, ನೂರು ರೂಪಾಯಿ ಆಗ್ಲಿ ರೀ. ಸರ್ಕಾರದ ಒಬ್ಬ ಟ್ಯಾಕ್ಸ್ ಕಟ್ತಾನಲ್ಲ ಬಡವ, ಅವ್ನು ಹೋಟ್ಲಾಗ ಹೋಗಿ ತಿಂದ್ರೆ ಮೂವತ್ತು ರೂಪಾಯಿ ಅಷ್ಟೇ, ಒಂದ್ ಹೊತ್ತು ಊಟ ತಿಂತಾನೆ. ಅದಕ್ಕೆ ಬೆಲೆ ಇಲ್ವಂಗಾರೆ? ಬೆಲೆ ಇಲ್ವಂಗಾರೆ? ಏನ್ ಐನೂರು ರೂಪಾಯಿ ಅಂದ್ರೆ ಎಷ್ಟು? ಒಂದೇ ಒಂದು ಬೋರ್ಡ ನಾನು ಹೇಳ್ತಾ ಇರೋದು. ನೂರಾರು ಕಡೆ ಹಾಕಿದ್ದಾರೆ, ನೂರಾರು ಕಡೆ ಹಾಕಿದ್ದಾರೆ.
ಪತ್ರ ಆಯ್ತು, ನೀವು ಸ- ನಾನು ಆಪೋಸಿಷನ್ ನೂರಾರು ಅಂತ ಹೇಳಿದ್ದೀನಿ.
ನೂರಾರು ಅಂತ ಹೇಳ್ಬಿಡೋದು.
ನೀವ್ ಹೇಳ್ರಿ ಎಷ್ಟು ಅಂತ.
ಒಂದ್ ಐದತ್ತು ಕಡೆ ಆಗಿದೆ, ನೂರಾರು ಅಂತ
ಮಾನ್ಯ ಅಧ್ಯಕ್ಷರೇ, ಬೋರ್ಡ್
ಆಯ್ತು
ಹೇಳ್ಬಿಡೋದು.
ಎಲ್ಲ ಎಲ್ಲೂ ಹಾಕಿಲ್ಲ, ಪೇಂಟ್ ಮಾಡಿದಾರೆ ಅಷ್ಟೇ.
ಸನ್ಮಾನ್ಯ ದಿನೇಶ್ ಅವರೇ, ನೀವ್ ಹೇಳಿ, ನೀವು ಸರ್ಕಾರ
ಸಭಾಧ್ಯಕ್ಷರೇ, ನೀವು
ಹೇಗೆ ಒಂದು ಐನೂರು ರೂಪಾಯಿ
ನಡೆಸೋರು ಎಷ್ಟು
ಚೇಂಜ್ ಮಾಡಿದ್ ಯಾಕೆ ಅದನ್ನ?
ಆಗಿರ್ಬೋದು.
ಹಾಕಿದಿರಿ ಅಂತ ಹೇಳಿ. ಅದರ.
ಪ್ರತಿಯೊಂದು ಇದಕ್ಕೂ ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಅಂತ ಇರುತ್ತೆ, ಅಡ್ಮಿನಿಸ್ಟ್ರೇಟಿವ್
ಅಂದ್ರೆ ನೀವು ಸಮರ್ಥನೆ ಮಾಡ್ತೀರಾ?
ಸರ್ಕಾರ
ಆಯ್ತೀಗ
ಅಲ್ಲ,
ಒಪ್ಕೊಳ್ಳಿ.
ಎಕ್ಸ್ಪೆಂಡಿಚರ್ ಅಂತ ಇರುತ್ತೆ.
ಸಮರ್ಥನೆ ಮಾಡ್ತೀರಾ ಹೇಳಿ.
ರಾಮನಗರ ಸಬ್ಜೆಕ್ಟ್ ಬನ್ನಿ, ಎಲ್ಲ ಡೈವರ್ಟ್ ಆಗ್ತದೆ ನಿಮ್ಮ ಝೀರೋ hour.
ನೀವು ಸರ್ ಡಿ ಸಿ ಎಂ
ಅವ್ರು
ಅಲ್ಲ,
ಆದವರು, ರೆವಿನ್ಯೂ
ಚೇಂಜ್ ಮಾಡಿದ್ ಯಾಕೆ ಅಂತ ಉತ್ತರ
ಸಮರ್ಥನೆ ಮಾಡ್ತಿದ್ರೆ
ಮಂತ್ರಿಗಳಾದವರು, ನಿಮ್ಗೆ
ಕೊಡ್ಲಿ.
ಸಮರ್ಥನೆ ಮಾಡ್ತೇವೆ ಅಂತ ಹೇಳಿ.
ಇಷ್ಟು ಗೊತ್ತಿರಲ್ವಾ ಸರ್?